ಸ್ವಲ್ಪ ಉಪ್ಪನ್ನ ಹಾಕಿದ್ದೆ.
Wow, super.
ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡಿಬೇಕು, ಎಲ್ಲ ಪೊಲೀಸ್ರ ಹತ್ರ ಇದೆ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ನಾನು ಪೂಜೆಗೆ ಅಂತ ಹೂವು ಎಲ್ಲ ಬಿಡಿಸ್ತಾ ಕೂತಿದ್ದೆ. ನನ್ನ ಮಗ ಬಂದು ಆಟ ಆಡ್ತಾ ಇದ್ದಾನೆ. ಬೆಳಿಗ್ಗೆನೆ ಬರ್ತಾನೆ, ಒಂದ್ ರೌಂಡು ಸ್ನಾನ ಎಲ್ಲ ಮುಗ್ದಿದ್ದೆ ಬರ್ತಾನೆ. ಇನ್ನ ಕೂಡ ತಿಂಡಿ ಆಗಿರ್ಲಿಲ್ಲ. ಅವ್ರ ಮಮ್ಮಿ ಕರಿತಾ ಇದ್ರು, ತಿಂಡಿಗ್ ಬಾ ಮಗ್ನೆ ಅಂತ. ಹಾಗಾಗಿ ತಿಂಡಿ ತಿನ್ನೋದಕ್ ಹೋದ. ತಿಂಡಿ ತಿನ್ಕೊಂಡು ಇನ್ನ ಒಂದ್ ರೌಂಡ್ ಬರ್ತಾನೆ ಕೆಲವೊಂದಿನ, ಕೆಲವೊಂದಿನ ಬರೋದಿಲ್ಲ. ಏನಾದ್ರೂ ಅಂದ್ರೆ ಅಭ್ಯಾಸ ಎಲ್ಲ ಮಾಡ್ಕೊಳ್ತಾ ಇರ್ತಾನೆ, ಇಲ್ಲ ಅಂತಂದ್ರೆ ಆಟ ಆಡ್ತಾ ಇರ್ತಾನೆ. ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸೋಮವಾರ ಆದ್ರಿಂದ ದೇವ್ರ ಪಾತ್ರೆ ಎಲ್ಲ ತೊಳೆದು ಹೂವೆಲ್ಲ ತೆಗ್ದಿಟ್ಟೆ. ಇವಾಗ ದೇವ್ರ ಪಾತ್ರೆ ತೊಳ್ಕೊಂಡ್ ಬಂದು ದೇವ್ರ ಮನೆಲ್ಲ ಒರೆಸ್ಕೊಂಡು ಹೂವ ಮುಡಿಸ್ತಾ ಇದ್ದೀನಿ. ದೇವ್ರ ಮನೆ ಪೇಂಟಿಂಗ್ ಸ್ವಲ್ಪ ಕಪ್ಪಾಗಿದೆ, ಯಾವಾಗ ಅಂತ ನೋಡ್ಬೇಕು, ಪೇಂಟಿಂಗ್ <laughs> ಮಾಡಿಸ್ಬೇಕಂತ ಇದ್ದೀನಿ. ದೇವ್ರಿಗೆ ಹೂವೆಲ್ಲ ಹಾಕ್ಬಿಟ್ಟು ಹಾಗೆ ಬಾಗ್ಲ ಹತ್ರ ರಂಗೋಲಿ ಹಾಕೋದಕ್ ಬಂದೆ. ಇಲ್ಲಿನೂ ಹೂವೆಲ್ಲ ಇಟ್ಟು ಕುಂಕುಮ ಎಲ್ಲ ಹಾಕ್ಬಿಟ್ಟು ಹಾಗೆ ನಾನು ದೇವ್ರ ಮನೆಗ್ ಹೋದೆ ದೀಪ ಹಚ್ಚೋದಕ್ಕೆ. ದೀಪ ಹಚ್ಚಿರ್ಲಿಲ್ಲ ನಾನು. ಸ್ನಾನ ಆಗಿದ್ ನಂತ್ರನೇ ಬಾಗ್ಲ ಹತ್ರ ಎಲ್ಲ ರಂಗೋಲಿ ಹಾಕೋದು. ದೀಪ ಎಲ್ಲ ಹಚ್ಬಿಟ್ಟು ಶ್ಲೋಕ ಎಲ್ಲ ಓದಿದ್ದಾಯ್ತು. ಇವಾಗ ಕಿಚನ್ ಕಡೆ ಇವತ್ತು ತಿಂಡಿ ಮಸಾಲೆ ದೋಸೆ ಮಾಡ್ಕೊಳ್ಳೋಣ ಅಂತ ದೋಸೆ ಹಿಟ್ಟನ್ನ ನಿನ್ನೆನೆ ರುಬ್ಬಿಟ್ಟಿದ್ದೆ. ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ, ಮತ್ತೆ ಚಟ್ನಿ ಏನ್ ಮಾಡ್ಕೊಳ್ತಾ ಇಲ್ಲ. ನಾವ್ ಇರೋದು ಇಬ್ರೇ ಆದ್ರಿಂದ ಎರಡೆರಡು ತರ ಎಲ್ಲ ಮಾಡಿದ್ರೆ ಅಂದ್ರೆ ಹೆಚ್ಚಿಗೆ ಆಗ್ಬಿಡ್ತದೆ. ಒಂದು ಆಲೂಗಡ್ಡೆ ಪಲ್ಯ, ಇನ್ನ ಒಂದು ಚಟ್ನಿ ಅಂತಂದ್ರೆ. ಆ, ಹಾಗಾಗಿ ಪಲ್ಯ ಅಷ್ಟೇ ಮಾಡ್ಕೊಂಡಿದ್ದಾಯ್ತು. ಪಲ್ಯ ಕೂಡ ರೆಡಿ ಆಯ್ತು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದು ಆಯ್ತು. ದೋಸೆ ತವಾನ ತೊಳೆದ್ಬಿಟ್ಟು ದೋಸೆ ತವಾನ ಕಾಯೋದಕ್ಕೆ ಇಡ್ಬೇಕು. ಇವಾಗ ನಾನು ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯ್ತು. ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಒಂದ್ ಅರ್ಧ ಸ್ಪೂನ್ ಅಷ್ಟು, ಕಲರ್ ಚೆನ್ನಾಗಿ ಬರ್ತದೆ. ಹಾಗೆ ಹಾಲನ್ನ ಕಾಯಿಸಿದ್ದಾಯ್ತು ಆಯ್ತು. ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ ಇವಾಗ. ಇವಾಗ ಬಿಸಿ ಬಿಸಿ ದೋಸೆ ಹಾಕೊಂಡು ತಿಂದ್ರೆ ಆಯ್ತು. ಬೆಳಗ್ಗಿನ ತಿಂಡಿ ಇವತ್ತು ಮಸಾಲೆ ದೋಸೆ ಆಗಿತ್ತು. ತುಂಬಾ ದಿನ ಆಗಿತ್ತು ಮಸಾಲೆ ದೋಸೆ ಮಾಡ್ದೇನೆ. ಎಲ್ಲಾದ್ರೂ ಅಪರೂಪಕ್ಕೆ ಮಾಡ್ತಾ ಇರ್ತೀನಿ ನನ್ ಮನೆಯಲ್ಲಿ. ಈ ತರ ದೋಸೆನ ಎಷ್ಟು ತೆಳುವಾಗಿ ಹಾಕೋದಕ್ ಸಾಧ್ಯನೋ ಅಷ್ಟು ತೆಳುವಾಗಿ ದೋಸೆನ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬೇಕು ಮೇಲ್ಗಡೆ, ಅಂದ್ರೆ ದೋಸೆ ಕ್ರಿಸ್ಪಿ ಆಗಿ ಬರ್ತದೆ. ಆಲೂಗಡ್ಡೆ ಪಲ್ಯ ಹಾಕ್ಬಿಟ್ಟು ಫೋಲ್ಡ್ ಮಾಡಿದ್ರೆ ಆಯ್ತು, ಮಸಾಲೆ ದೋಸೆ ರೆಡಿ. ಮತ್ತೆ ಇದಕ್ಕೆ ನಾನು ಈ ಕೆಂಪು ಚಟ್ನಿ ಏನು ಕೂಡ ಮಾಡ್ಕೊಳ್ಳೋದಿಲ್ಲ ದೋಸೆ ಮೇಲೆ ಸ್ಪ್ರೆಡ್ ಮಾಡೋದಕ್ಕೆ. ಹಾಗೆ ಇನ್ನ ಒಂದು ದೋಸೆ ಹಾಕ್ದೆ. ನಮ್ಮ ಮನೆಯವರಿಗೆ ಬಿಸಿ ಬಿಸಿ ದೋಸೆ, ಟೀ ಮತ್ತೆ ಕುಡಿಯೋದಕ್ಕೆ ನೀರ್ ಕೊಟ್ಟಿದ್ದೀನಿ. ತಿಂಡಿ ಎಲ್ಲ ತಿಂದು ಸ್ವಲ್ಪ ಕೆಲ್ಸಗಳಿತ್ತು, ಕೆಲ್ಸ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು. ನಿನ್ನೆ ಸ್ವಲ್ಪ ಈ ಕೆಂಪು ಕಡ್ಲೆ ಇತ್ತು ಅಂತ ನೆನೆ ಹಾಕಿಟ್ಟಿದ್ದೆ. ಹ್ಮ್ ಇವಾಗ ಇದ್ರದ್ದು ಪಲ್ಯ ಮಾಡ್ಕೊಳ್ಳೋಣ ಅಂತ ಕುಕ್ಕರ್ ಅಲ್ಲಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಒಂದ್ ಆರು ವಿಸಲ್ ಕೂಗಿಸ್ಕೊಳ್ತೀನಿ, ಇಲ್ಲಾಂತಂದ್ರೆ ಇದು ಬೇಯೋದಿಲ್ಲ. ಆರ್ ವಿಸಲ್ ಕೂಗಿಸ್ಕೊಂಡೆ ನಾನು. ಈ ತರ ಚೆನ್ನಾಗಿ ಬೆಂದಿತ್ತು. ನನ್ನ ಕೈನಲ್ಲಿ ಮುಟ್ಟಿ ನೋಡಿದೆ. ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೆ ಬೇಯಿಸುವಾಗ್ಲೇನೆ. ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಪಲ್ಯಕ್ಕೆ. ಏನಿಲ್ಲ, ಸಿಂಪಲ್ ಒಂದು ಒಗ್ಗರಣೆ ಹಾಕ್ಬಿಟ್ಟು ಪಲ್ಯ ಮಾಡ್ತಾ ಇರುವಂತದ್ದು. ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಟಿದ್ದೆ. ಬಾಣ್ಲೆಗೆ ಒಂದು ಒಂದರಿಂದ ಒಂದೂವರೆ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾಯ್ತಾ ಇದ್ದಾಗಲೇ ಸಾಸಿವೆ ಹಾಕಿದ್ದೆ. ನೀವು ಬೇಕಂತಂದ್ರೆ ಜೀರಿಗೆ ಕೂಡ ಸೇರ್ಸ್ಕೊಳ್ಬಹುದು. ಹಾಗೆ ನಾನೊಂದು ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೆ. ಇವಾಗ ನಾನು ಇದ್ರ ಜೊತೆನಲ್ಲೇನೆ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಹಾಗೇನೆ ಕರಿಬೇವು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ನಾನು ಫ್ರೈ ಮಾಡ್ಕೊಳ್ತೀನಿ. ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಈರುಳ್ಳಿನ ಫ್ರೈ ಅಂದ್ರೆ ಬೇಯುವರೆಗೂ ಕೂಡ ಸ್ವಲ್ಪ ಬಾಡಿಸ್ಕೊಂಡೆ. ಇವಾಗ ನಾನು ಇದ್ರ ಜೊತೆ ಸ್ವಲ್ಪ ಸ್ಪೈಸಸ್ ಹಾಕ್ತಾ ಇದ್ದೀನಿ. ಸಾಂಬಾರ್ ಪೌಡರ್, ಅರಿಶಿನ ಪೌಡರ್, ಖಾರ ಪೌಡರ್ ಮೂರನ್ನು ಕೂಡ ಸೇರ್ಸಿದ್ದೀನಿ. ಎಲ್ಲಾನು ಸ್ವಲ್ಪ ಸ್ವಲ್ಪ ಅಷ್ಟೇನೆ. ಇವಾಗ ನಾನು ಬೇಯಿಸಿದಂತಹ ಕಡಲೆ ಕೂಡ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅಂದ್ರೆ ಉಪ್ಪನ್ನ ಇನ್ನೊಮ್ಮೆ ಸೇರಿಸ್ಕೊಳ್ಬೇಕು. ನಾನು ಬೇಯಿಸುವಾಗ ಸ್ವಲ್ಪ ಉಪ್ಪನ್ನ ಹಾಕಿದ್ದೆ, ಇನ್ನ ಸ್ವಲ್ಪ ಉಪ್ಪನ್ನ ಆಡ್ ಮಾಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಅಷ್ಟು ಸಕ್ಕರೆ ಕೂಡ ಆಡ್ ಮಾಡಿದ್ದೀನಿ ಈ ಪಲ್ಯಕ್ಕೆ. ಸಕ್ಕರೆ ಬಂದು ಆಪ್ಷನಲ್ಲು, ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಕೊಡ್ತದೆ. ಫ್ರೆಶ್ ಆಗಿ ತುರಿದಿರುವಂತಹ ತೆಂಗಿನ ತುರಿ ಕೂಡ ಸೇರಿಸಿದ್ದೀನಿ. ಇವಾಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ರೆ ಪಲ್ಯ ರೆಡಿ ಆದ ಹಾಗೇನೆ. ಸ್ವಲ್ಪ ಹೊತ್ತು ನಾನು ಮುಚ್ಚಳನ ಮುಚ್ಚಿಬಿಟ್ಟು ಕುಕ್ ಮಾಡ್ಕೊಂಡಿದ್ದೆ. ಇವಾಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿರುವಂತದ್ದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನ ಮುಚ್ಚಳ ಮುಚ್ಚಿಬಿಟ್ಟು ಒಂದ್ ಎರಡ್ ನಿಮಿಷ ಕುಕ್ ಮಾಡ್ಕೊಂಡು ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡಿದ್ದೀನಿ. ಕಡಲೆ ಪಲ್ಯ ರೆಡಿ ಆಯ್ತು. ಸೈಡ್ ಡಿಶ್ ಆಗಿ ತಿನ್ನೋದಕ್ಕೂ ಚೆನ್ನಾಗಿರ್ತದೆ, ಇಲ್ಲ ಅಂತಂದ್ರೆ ಹಾಗೆ ಕೂಡ ತಿನ್ಬಹುದು. ನಾನಿವತ್ತು ಊಟಕ್ಕೆ ಸೈಡ್ ಡಿಶ್ ಆಗಿ ಮಾಡ್ಕೊಂಡಿದ್ದೆ.
ಹ್ಞೂ ಹೇಳು.
ಡ್ರಾಯಿಂಗ್ ಹ್ಯಾಂಗೆ ಮಾಡೋದು?
ನಂಗೆ ಗೊತ್ತಿಲ್ಲಪ್ಪ. ಡ್ರಾಯಿಂಗ್ ಮಾಡ್ಕೊಂಡು ಬಂದಾನೆ ಮಗ. ವಾವ್, ಸೂಪರ್ ಅಲ್ಲೇ ಮಗನೇ.
ನಾನೇ ಮಾಡಿದೆ.
ಹ್ಞೂ, ಚಂದ ಡ್ರಾಯಿಂಗ್ ಮಾಡಿದ್ದಿ. ಅಭ್ಯಾಸ ಮಾಡಿ ಬಂದೆ ಮಗ. ಹ್ಞೂ
ಗುಸು ಗುಸು ಗುಸು.
ಮಗ ಪ್ಯಾಟಿಗೆ ಹೋಗಿದ್ದ?
ಇಲ್ಲ ಇಲ್ಲ.
ಹ್ಞೂ ನಂಗೆ ಯಾಕೋ ಡೌಟು, ಮಗ ಅವ್ರ ಪಪ್ಪನ ಜೊತೆ ಪ್ಯಾಟಿಗೆ ಹೋಗಿ ಬಂದ ಅಂತ. ಚಿಕ್ಕಮ್ಮನ ನೋಡು ಹೇಳು. ಸುಳ್ಳು ಹೇಳ್ತಿ ಚಿಕ್ಕಮ್ಮ ಹತ್ರ.
ಇಲ್ಲ.
ಸೂಪರ್ ಮಗನೇ, ಚಂದ ಬೆಳೆಸಿದ. ಸಣ್ಣ ಪಾಪಗೆ ತೋರಿಸ್ವಾ. ಹ್ಞೂ ಹಾಂ, ಹೋಮ್ವರ್ಕ್ ಮಾಡಿದೆ ಮಗ? ಹೋಮ್ವರ್ಕ್ ಮಾಡಿದೆ? ಹೋಮ್ವರ್ಕ್ ಇಲ್ಲ? ಎಕ್ಸಾಮ್ ಹೆಂಗೈತಿ ಇವತ್ತೆ? ಸೂಪರ್ ಐತೆ? ಹಾಂ, ಅಷ್ಟು ಬರ್ದಿಯೇ?
ಮಿಸ್, ನಂಗೆ ಎಷ್ಟು ಸಿಕ್ತು ಇಂಗ್ಲೀಷ್ನಲ್ಲಿ?
ಹ್ಞೂ
ಇಂಗ್ಲೀಷ್ನಲ್ಲಿ ನಂಗೆ ಎಷ್ಟು ಸಿಕ್ಕಿತ್ತು?
ಈಗಲೇ ಗೊತ್ತಾಗು
ನಿಂಗಲ್ಲ, ಮಿಸ್ ಕೈಲಿ.
ಈಗಲೇ ಗೊತ್ತಾಗೋದಿಲ್ವೇ?
ಕೊಟ್ಟೆನಾ?
ಮಸಾಲ ಮಾಡು.
ಪೇಪರ್ ಕೂಡ.
ಇದು ಯಾವಾಗ ತಕ ಬಂದೆ ಮಗ?
ಇವತ್ತು.
ನೋಡಿ, ಈಗ ಶಾಪಿಂಗ್ ಹೋಗಿದ್ದೀರಿ ಅವ್ರ ಪಪ್ಪನ ಜೊತೆಗೆ.
ಶಾಪಿಂಗ್ ಬಂದೆ.
ಹ್ಮ್.
ಕಲರ್ ಕಲರ್ ಅಲ್ಲ ಮಗ.
ಚಿಕ್ಕಮ್ಮ.
ಓ ಮಗ.
ನಾ ಎಂತ ಹೇಳಿ.
ಹ್ಮ್.
ನೋಡಿ, ಇದದಲ್ಲ.
ಹ್ಮ್.
ಇದು ಕಲರ್ ಮಾಡೋದು ಹಿಂಗ್ ಹಿಂಗ್ ಮಾಡಿ ಸ್ಕ್ರೇಪ್ ಮಾಡೋದಲ್ಲ.
ಹ್ಮ್. ಹ್ಮ್.
ಇದು ಎಂತ ಮಾಡೋದಂದ್ರೆ ಪೆನ್ಸಿಲಿಂದ
ಹ್ಮ್. ಹ್ಮ್. ಹಂಗ್ ಮಾಡುದೆ.
ಹೀಗೆ ಮಾಡೋದು.
ಹ್ಮ್, ಗೊತ್ತಾಯ್ತು. ಎಷ್ಟು ದುಡ್ಡು ಕೊಟ್ಟೆ ಅದಕ್ಕೆ?
One hundred.
Hundred rupees ಕೊಟ್ಟೆ. ಈಗ ಅದು ಒಂದ್ ವರ್ಷ ಇಟ್ಕೊಳ್ಬೇಕು.
ಹಾ.
ಹ್ಮ್.
ಒಂದು ವರ್ಷ ಆಯ್ತಲ್ಲ.
ಎಲ್ಲಾಯ್ತು ಒಂದ್ ವರ್ಷ, ಈಗ ಮಾತ್ರ ತಂದದ್ದು. ರಾತ್ರಿ ಹತ್ತು ಇಪ್ಪತ್ತು ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಇವತ್ತೇನು ಜಾಸ್ತಿ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಟೂ ತ್ರೀ ಡೇಸಿಂದ ಒಂದು ವಿಷಯನ ಹೇಳ್ಬೇಕಂತ ಅಂದ್ಕೊಂಡಿದ್ದೆ, ಆದರೆ ಸ್ವಲ್ಪ ಲೇಟಾಗಿ ಹೇಳೋಣ ಅಂತ ಇಷ್ಟು ದಿನ ಹೇಳಿರಲಿಲ್ಲ. ಏನಂತಂದ್ರೆ, ಖುಷಿ ಸೆಲೆಕ್ಷನ್ ಅಲ್ಲಿ ಕಳ್ತನ ಮಾಡಿದ್ದಾರೆ. ರಾತ್ರಿ ಹೊತ್ತು ಬಂದು ಕಳ್ತನ ಮಾಡಿರುವಂತದ್ದು. ಮಧ್ಯರಾತ್ರಿ ಮೂರ್ ಗಂಟೆ ಸುಮಾರು ಕಳ್ತನ ಮಾಡಿದ್ದಾರೆ. ಇದ್ರ ಬಗ್ಗೆ ಕಂಪ್ಲೇಂಟ್ ಎಲ್ಲ ಆಗಿದೆ, ನೋಡ್ಬೇಕು ಏನಾಗ್ತದೆ ಅಂತ. ಇದ್ರ ಬಗ್ಗೆ ಜಾಸ್ತಿ ನಾನು ಹೇಳ್ಬೋದಿತ್ತು, ಆದ್ರೆ ತನಿಖೆ ಆಗ್ತಾ ಇರೋದ್ರಿಂದ ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಹ್ಮ್ ಇವಿಷ್ಟು. ಇನ್ನ ಒಂದೇನಂತಂದ್ರೆ, ಈ ತರ ಎಲ್ಲ ಜೀವನ ಮಾಡೋ ಬದಲು ಬೇಡ್ಕೊಂಡ್ ತಿನ್ನಿ ಆಯ್ತಾ. ಏನಕ್ಕೆ ಇನ್ನೊಬ್ರು ಅಂದ್ರೆ ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡಿಬೇಕು?
ತನಿಖೆ ಪೂರ್ತಿ ಆದ ನಂತರ ಅದ್ರ ಬಗ್ಗೆ ಮಾತಾಡಿ.
ಹಾ, ತನಿಖೆ ಪೂರ್ತಿ ಆಗ್ಲಿ ಅನ್ನೋಗೋಸ್ಕರ ನಾನು ಹೇಳಲಿಲ್ಲ. ನಾನು ಹೇಳೋದಕ್ಕೆ ಹೊರಟಿರೋದೇನಂತಂದ್ರೆ, ಪ್ರತಿಯೊಬ್ರು ಕೂಡ ಅವ್ರ ಹೊಟ್ಟೆ ಪಾಡಿಗಾಗಿ ಅಥವಾ ಏನೋ ಒಂದು ಜೀವನದಲ್ಲಿ ಅವರು ಕೂಡ ಬೆಳಿಬೇಕು ಅನ್ನೋಗೋಸ್ಕರ ಬಿಸ್ನೆಸ್ ಅನ್ನ ಮಾಡ್ತಾರೆ. ಈ ತರ ಎಲ್ಲ ಬಂದು ಕಳ್ತನ ಮಾಡಿ ದುಡ್ಡು, ಚಿನ್ನದ ಕಾಯಿನ್ ಎಲ್ಲ ಇತ್ತಂತೆ ಅವ್ರ ಶಾಪ್ ಅಲ್ಲಿ, ಅದನ್ನೆಲ್ಲ ಕಳ್ತನ ಮಾಡಿದ್ದಾರೆ. ರಾತ್ರಿ ಹೊತ್ತಾದ್ರಿಂದ ಅವರಿಗೆ ಗೊತ್ತಾಗ್ಲಿಲ್ಲ ಅಂತ ಅನ್ಕೊಂಡಿದೀನಿ. ನಿಜಕ್ಕೂ ಬೇಜಾರಾಯ್ತು. ಈ ತರ ಎಲ್ಲ ಕಳ್ತನ ಮಾಡಿ ಬದುಕೋ ಬದಲು ಅಂದ್ರೆ ಕೇಳ್ಬಹುದಲ್ವಾ ಯಾರತ್ರ ಆದ್ರೂ ಒಂದ್ ಹೊತ್ತಿನ ಊಟಕ್ಕೆ ಕೊಡಿ ಕೊಡಿ ಅಂತ. ಕಳ್ತನ ಮಾಡೋದಕ್ಕೆ ನಿಮ್ಗೆ ಅಷ್ಟು ಧೈರ್ಯ ಇದೆ, ಅಷ್ಟು ಗಟ್ಟಿ ಮುಟ್ಟುತನ ಜೀವ ಇದೆ ಅಂತಂದ್ಮೇಲೆ ದುಡ್ ದುಡ್ದು ತಿನ್ನೋದಕ್ಕಾಗೋದಿಲ್ವಾ ಅನ್ನೋದು ನನ್ನ ಪ್ರಶ್ನೆ. ಹತ್ತು ರೂಪಾಯಿ ದುಡಿಲಿ ಮನುಷ್ಯ, ನೂರು ರೂಪಾಯಿ ದುಡಿಲಿ, ದುಡ್ಮೆ ದುಡ್ಮೆನೆ. ಆದ್ರೆ ನೀವು ಲಕ್ಷಾಂತರ ರೂಪಾಯಿ ಕಳ್ತನ ಮಾಡಿದ್ರು ಅದು ಜಾಸ್ತಿ ದಿನ ಬರೋದಿಲ್ಲ. ಏನಾದ್ರೂ ಸಿಕ್ಕಾಕೊಂಡ್ರಿ ಅಂತಂದ್ರೆ ಜೀವನ ಪರ್ಯಂತ ಅದು ಒಂದು
ಅವ್ರಿಗೆ ಮತ್ತು ಅವ್ರ ಫ್ಯಾಮಿಲಿಯವ್ರಿಗೆ ಒಂದು ಕೆಟ್ಟ ಹೆಸರು, ಅವ್ರೊಬ್ರಿಗೆ ಅಲ್ಲ, ಒಬ್ಬರದೇ ಅಂಗಡಿ ಅಲ್ಲ, ಅಲ್ಲಿ ಮತ್ತೊಂದು ಅಂಗಡಿನೂ ಕಳ್ಳತನ ಮಾಡಿದ್ರು.
ಹಾ ಹೌದು ಹಾ, ಅವ್ರು ಹೇಳ್ತಾ ಇದ್ದಾರೆ ಅದೇ ದಿನ ಅವರು ಎರಡರಿಂದ ಮೂರು ಅಂಗಡಿ ಕಳ್ತನ ಮಾಡಿದಾರಂತೆ. ಮಾವಿನ ಕಟ್ಟದಲ್ಲೂ ಒಂದ್ ಅಂಗಡಿ ಕಳ್ತನ ಮಾಡಿದಾರಂತೆ. ಹಾಗೆ ಕಳ್ತನ ಮಾಡ್ಕೊಳ್ತಾ ಹೋಗಿದ್ದಾರೆ. ಇನ್ನ ಒಂದ್ ಏನಂತಂದ್ರೆ ಅವ್ರದ್ದು ಮೇನ್ ಹೈವೇನಲ್ಲಿದೆ. ಅದ್ ಹೇಗೆ ಅವ್ರಿಗೆ ಅಷ್ಟು ಧೈರ್ಯ ಬಂತು ಅಂತ ಗೊತ್ತಿಲ್ಲ. ಏನಕ್ಕೆ ಅಂತಂದ್ರೆ ಲಾರಿ ಎಲ್ಲ ಓಡಾಡ್ತಾನೆ ಇರ್ತದೆ ಆ ಈ ತರ ಅಲ್ವಾ ರೀ? ಅವ್ರ ಅಣ್ಣ ಹೇಳ್ತಾ ಇದ್ರು, ಅಂದ್ರೆ ಅವ್ರ ಮನೆ ಅಂಗಡಿ ಪಕ್ಕನೇ ಇರುವಂತದ್ದು, ಅಂದ್ರೆ ಪಕ್ಕ ಅಂತಂದ್ರೆ ಸ್ವಲ್ಪ ಹಿಂದ್ಗಡೆನ, ಅದೇ ಏನ್ ಹೇಳ್ತಾರೆ ರೀ, ಅದೇ ಬಿಲ್ಡಿಂಗ್ ಅಲ್ಲಿ ಇರುವಂತದ್ದು ಅವ್ರ ಮನೆ.
ಬಿಲ್ಡಿಂಗ್.
ಅವರು ಎರಡ್ ಗಂಟೆಗೆ ನಿದ್ದೆಗೆ ಹೋಗಿದ್ದಾರೆ, ಮೂರ್ ಗಂಟೆಗೆ ಈ ತರ ಎಲ್ಲ ಆಗಿದೆ ಅನ್ನುವಂಥದ್ದು ನಮ್ಗೆ ಬಂದಿರೋ ಮಾಹಿತಿ. ಇವಾಗ ಎಲ್ಲ ಪೊಲೀಸರ ಹತ್ರ ಇದೆ ಅವರನ್ನ ಹಿಡಿಯೋದು. ನೋಡೋಣ.
ಪೊಲೀಸರು ಹಿಡಿತಾರ ಇಲ್ವಾ?
ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಸಿಗ್ಲಿ ಅವರು ಆದಷ್ಟು ಬೇಗ ಅಂತ. ಏನಕ್ಕೆ ಅಂತಂದ್ರೆ ಇವತ್ತು ಒಂದ್ ಅಂಗಡಿನಲ್ಲಿ ಕಳ್ತನ ಮಾಡಿದ್ರು, ನಾಳೆ ಇನ್ನ ಒಂದ್ ಅಂಗಡಿನಲ್ಲಿ ಮಾಡ್ತಾರೆ ಈ ತರ. ಅಂದ್ರೆ ಅವ್ರ ಮೇಲೆ ಇವಾಗ್ಲೇನೆ ಸರಿಯಾಗಿ ಪೊಲೀಸರು ಒಂದು ಕ್ರಮ ತಗೊಂಡ್ರೆ ಮುಂದೆ ಅಂದ್ರೆ ಯಾರ ಅಂಗಡಿನೂ ಅವರು ಕಳ್ತನ ಮಾಡುವಂತಹ ಅವರು ಅವರಿಗೆ ಧೈರ್ಯ ಇರೋದಿಲ್ಲ. ಹ್ಮ್ ಅಂದ್ರೆ ಸಿಕ್ಕಾಕೊಳ್ತೀವಿ, ಸಿಕ್ಕಾಕೊಳ್ತಾರೆ ಅನ್ನುವಂತಹ ಒಂದು ಭಯ ಇರ್ತದೆ. ಇದು ದೊಡ್ಡ ಮಟ್ಟದಲ್ಲಿ ಏನಾದ್ರೂ ಇಶ್ಯೂಸ್ ಆಗ್ಬೇಕು ಅಂದ್ರೆ ಎಲ್ಲರಿಗೂ ಗೊತ್ತಾಗ್ಬೇಕು, ಪಬ್ಲಿಕ್ ಅಲ್ಲಿ ಈ ಕಡೆಯವ್ರು ಎಲ್ಲರಿಗೂ ಗೊತ್ತಾಗ್ಬೇಕು. ಅಂದ್ರೆ ಪೊಲೀಸರು ಹಿಡ್ದು ಅಲ್ಲ ರೀ.
ಹ್ಮ್ ಪೊಲೀಸರದ್ದು ಭಯ ಬರೀ ಬೈಕ್ ಹಿಡೋದು ಅಷ್ಟೇ ಅಲ್ಲ, ಕಳ್ಳರನ್ನು ಮತ್ತು ದರೋಡೆಕೋರನ್ನೆಲ್ಲ ಹಿಡಿಯೋದ್ರಲ್ಲಿ ಇರ್ಬೇಕು.
ಹ್ಮ್ ಹ್ಮ್ ನಿಜಕ್ಕೂ ಬೇಜಾರಾಯ್ತು ಸ್ನೇಹಿತರೆ, ನನ್ಗಂತೂ ಟೂ ತ್ರೀ ಡೇಸು ನಿಜ ಬೇಜಾರಾಯ್ತು. ಅಯ್ಯೋ ದೇವ್ರೆ, ಹೀಗಾಯ್ತಲ್ಲ, ಹೀಗಾಗ್ಬಾರ್ದಿತ್ತು ಹೀಗಾಗ್ಬಾರ್ದಿತ್ತು ಅಂತ. ಏನ್ ಹೇಳೋದಕ್ಕೂ ಸಾಧ್ಯ ಇಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಖಂಡಿತ ಇದ್ರ ಬಗ್ಗೆ ಮಾತಾಡೋಣ, ನೋಡೋಣ ಏನೆಲ್ಲ ಆಗ್ತದೆ ಅಂತ ಹೇಳ್ಬಿಟ್ಟು. ನಾನ್ ಹೇಳೋದಿಷ್ಟೇನೆ, ದಯವಿಟ್ಟು ದುಡ್ದು ತಿನ್ನಿ. ನಿಮ್ ಹತ್ರ ಆಗೋದಿಲ್ವಾ ಒಂದ್ ನಾಲ್ಕು ಜನರ ಹತ್ರ ಕೇಳಿ ಒಂದ್ ಹೊತ್ತಿನ ಊಟಕ್ಕೆ ಕೊಡಿ ಅಂತ. ಈ ತರ ಅಂದ್ರೆ ಯಾರ ಮನೆ ಆಗ್ಲಿ ಯಾರ ಅಂಗಡಿ ಆಗ್ಲಿ ದರೋಡೆ ಮಾಡಬೇಡಿ.
ಯಾರು ನೋಡುದಿಲ್ಲ ಅಂತೇಳಿ ಅವ್ರು ತಿಳ್ಕೊಂಡಿರ್ಬೋದು, ಮೇಲೊಬ್ಬ ಇರ್ತಾವ, ದೇವ್ರು ನೋಡ್ತಾ ಇರ್ತಾವ.
ಹ್ಮ್ ಮುಂಚೆ ಎಲ್ಲ ನಾವು ಮಾಡಿದ ಪಾಪ ಕರ್ಮಗಳು ಅಂದ್ರೆ ಮುಂದಿನ ಜನ್ಮದಲ್ಲಿ ಸಿಗ್ತಾ ಇತ್ತಂತೆ.
ಮುಂದಿನ ಜನ್ಮದಲ್ಲಿ ನೋಡ್ಬೇಕು.
ಇವಾಗೆಲ್ಲ ಹಾಗಲ್ಲ, ಜಾಸ್ತಿ ವರ್ಷನೂ ಕಾಯ್ಬೇಕಾಗಿಲ್ಲ. ಆ ಹಾ ಇನ್ನೊಂದೇನಂತಂದ್ರೆ ಇನ್ನೊಬ್ಬರ ಕಣ್ಣೀರು, ಇನ್ನೊಬ್ಬರ ಶಾಪ ಎಲ್ಲ ತಟ್ಟದೆ ಬಿಡೋದಿಲ್ಲ.
ಕಲಿಯುಗದ ಎಂಡಲ್ಲಿ.
ಅಂದ್ರೆ ಲಾಸ್ ಆಗಿದೆ ಅಂತ ಅಂದ್ಮೇಲೆ ಖಂಡಿತ ಅವರಿಗೂ ಕೂಡ ಬೇಜಾರಾಗಿರ್ತದೆ, ಅಂದ್ರೆ ಇಷ್ಟು ದುಡ್ಡು ಹೋಯ್ತಲ್ಲ ದೇವ್ರೇ ಅಂತ ಹೇಳ್ಬಿಟ್ಟು. ನೋಡೋಣ, ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಆಯ್ತಾ. ಇವಿಷ್ಟನ ನನ್ಗೆ ಹೇಳ್ಬೇಕಂತ ಅನಿಸ್ತು ವ್ಲಾಗ್ ಅಲ್ಲಿ, ಆದ್ರೂ ಮೇನ್ ಪಾಯಿಂಟ್ ಅಷ್ಟೇ ಹೇಳಿದ್ದೀನಿ ನಾನು. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.